ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಅಮ್ಮನ ಮನೆಗೆ ಬಂದಿದ್ದೆ. ಅಮ್ಮ ಹೇಳಿದ್ರು ಬ್ರೇಕ್ಫಾಸ್ಟಿಗೆ ಆಯಿತಾ, ವಿಲೇಜ್ ಎಲ್ಲರೂ ಇಷ್ಟಪಡುವಂಥದ್ದು ಅಂದರೆ ಹಳ್ಳೀಲಿ ಎಲ್ಲರೂ ಆಲ್ಮೋಸ್ಟ್ ಇಷ್ಟಪಡ್ತಾರೆ. ವಿಲೇಜಲ್ಲಿ ಫೇವ್ರೇಟ್ ಫುಡ್ ಅಂತಲೇ ಹೇಳ್ಬೋದು ರಾಗಿ ರೊಟ್ಟಿ. ಯಾರಿಗೆ ಗೊತ್ತಿಲ್ಲ ಹೇಳಿ ರಾಗಿ ರೊಟ್ಟಿ? ಎಲ್ಲರಿಗೂ ಗೊತ್ತು. ನನಗಂತೂ ರಾಗಿ ರೊಟ್ಟಿ ಬೆಣ್ಣೆ ಅಂದರೆ ತುಂಬ ಇಷ್ಟ. ರಾಗಿ ರೊಟ್ಟಿ ಬಟರ್ ಒಳ್ಳೆ ಗುಡ್ ಕಾಂಬಿನೇಷನ್ನು. ನಾನು ಚಿಕ್ಕ ಹುಡುಗಿಯಾಗಿದ್ದಾಗ ತುಂಬ ನಾನು ತಿಂತಾಯಿದ್ದೆ. ಅಮ್ಮ ಹೇಳ್ತಾಯಿದ್ರು, ನಾನು ವಿಡಿಯೋ ಮಾಡ್ತೀನಮ್ಮ ನೀನು ರಾಗಿ ರೊಟ್ಟಿ ಮಾಡೋದನ್ನ. ಅದಕ್ಕೆ ಅಮ್ಮ ಹೇಳಿದ್ರು, ಇದನ್ನೆಲ್ಲ ಯಾರಪ್ಪ ನೋಡ್ತಾರೆ, ಸಿಟಿ ಜನ ಎಲ್ಲ ಇದೆಲ್ಲ ಎಲ್ಲಿ ನೋಡ್ತಾರೆ, ಅವರು ಪಿಜ್ಜಾ ಬರ್ಗರ್ ತಿನ್ನೋರು ರಾಗಿ ರೊಟ್ಟಿ ಮಾಡೋದೆಲ್ಲ ನೋಡ್ತಾರಾ, ನಮ್ಮನ್ನೆಲ್ಲ ಎಲ್ಲಿ ನೋಡ್ತಾರಪ್ಪ ಅಂತ ಹೇಳಿದ್ರು. ಅದಕ್ಕೆ ನಾನು ಅಮ್ಮನಿಗೆ ಹೇಳಿದೆ, ಅಮ್ಮ ಹಾಗೇನಿಲ್ಲ ಕಣಮ್ಮ, ಎಲ್ಲರೂ ನೋಡ್ತಾರೆ, ರಾಗಿ ರೊಟ್ಟಿ ಮಾಡೋದನ್ನು ನೋಡ್ತಾರೆ, ಎಲ್ಲದನ್ನು ನೋಡ್ತಾರೆ ಆಯಿತಾ, ಸಿಟಿಯವರು ಹಳ್ಳಿಯವರು ಅಂತ ಏನಿಲ್ಲ, ರಾಗಿ ರೊಟ್ಟಿ ಕೂಡ ಎಲ್ಲರಿಗೂ ಇಷ್ಟ. ಇವಾಗ ಡಯಟಿಗೋಸ್ಕರವಾಗಿ ರಾಗಿ ದೋಸೆನ ಸಿಟಿಲಿ ಕೂಡ ಮಾಡಿ ತಿಂತಾರೆ ಕಣಮ್ಮ ಅಂತ ಹೇಳಿದೆ. ಅಮ್ಮ ಹೇಳಿದ್ರು, ಹೌದಾ, ಓಕೆ ಆಯಿತು ಬಿಡು, ನಾನು ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ರು. ಆಮೇಲೆ ಏನು ಮಾಡಿದ್ರು ಅಂದರೆ, ಒಂದು ಬಾಣಲಿಗೆ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕಿ ಸ್ವಲ್ಪ ಸಾಲ್ಟ್ ಹಾಕಿ ನೀರು ಕುದಿಯೋಕ್ಕಿಟ್ರು. ನೀರು ಕುದಿಯೋಕ್ಕಿಟ್ಬಿಟ್ಟು ಆಮೇಲೆ ಅದಕ್ಕೆ ಸ್ವಲ್ಪ ಹಿಟ್ಟು ಹಾಕಿದ್ರು. ಹಿಟ್ಟು ಹಾಕಿ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರು. ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಅದನ್ನು ಸ್ವಲ್ಪ ಚೆನ್ನಾಗಿ ತಿರುಗಿಸಿ, ಅಂದರೆ ಹೆಂಗೆ ಮಾಡ್ಕೋಬೇಕು ಅಂತಂದರೆ ಈ ಸ್ವಲ್ಪ ಗಟ್ಟಿಯಾಗೇ ಮಾಡ್ಕೋಬೇಕು, ಫುಲ್ ತೆಳು ಮಾಡ್ಕೋಬಾರ್ದು. ಯಾಕೆ ಅಂತಂದರೆ ತುಂಬ ತೆಳು ಮಾಡ್ಕೊಂಡ್ರೆ ರೊಟ್ಟಿ ಮಾಡೋಕ್ಕೆ ಚೆನ್ನಾಗಾಗಲ್ಲಂತೆ. ಅದಕ್ಕೆ ಅಮ್ಮ ಸ್ವಲ್ಪ ಅದನ್ನು ಗಟ್ಟಿಯಾಗೆ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಆಮೇಲೆ ಅದನ್ನು ಕೆಳಗಡೆ ಇಟ್ಕೊಂಡ್ರು. ಕೆಳಗಡೆ ಇಟ್ಕೊಂಡು ಅದು ಸ್ವಲ್ಪ ಸುಡ್ತಾ ಇತ್ತು. ಅದಕ್ಕೆ ಅಮ್ಮ ಹೇಳಿದ್ರು, ಸ್ವಲ್ಪ ಸುಡ್ತಾ ಇದೆ, ಒಂದು 5 ನಿಮಿಷ ಅದನ್ನು ತಣ್ಣಗಾಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅಮ್ಮ ಹೇಳಿದ್ರು, ಅದು ತಣ್ಣಗಾಗಲಿ ಕಣಪ್ಪ, ಅದು ತಣ್ಣಗಾದ್ಮೇಲೆ ನಾನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ನೀರು ಹಾಕಿ ಉಂಡೆ ಮಾಡ್ತೀನಿ ಅಂತ ಹೇಳಿದ್ರು. ಅದನ್ನು ಕೆಲಸ ಸ್ಟಾರ್ಟ್ ಮಾಡಿದ್ರು. ಅದನ್ನು ಮಾಡ್ತಾ ಮಾಡ್ತಾ ಅಮ್ಮ ಮಿಕ್ಸ್ ಮಾಡ್ತಾ ಅದನ್ನು ತಣ್ಣಗಾಗೋಕ್ಕೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ರು. ಆವಾಗ ಕೇಳ್ತಾಯಿದ್ರು ಅಮ್ಮ, ಅಂದರೆ ನಾವು ಈಗ ನೀನು ವಿಡಿಯೋ ಮಾಡ್ತೀಯಲ್ಲ, ಇದು ಎಲ್ಲಿಗೆ ಹೋಗುತ್ತೆ, ಇದು ಟಿವಿಲಿ ಬರುತ್ತಾ? ಅಮ್ಮನಿಗೆ ಗೊತ್ತಿಲ್ಲ ಇದು ವಿಡಿಯೋ ಯೂಟ್ಯೂಬಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ ಅಮ್ಮನಿಗೆ. ಅಮ್ಮ ಕೇಳ್ತಾಯಿದ್ರು, ಇದನ್ನು ಟಿವಿಲಿ ಬರುತ್ತಾ, ನಾವು ನೋಡ್ಬೋದಾ ಅಂತ ಕೇಳ್ತಾಯಿದ್ರು. ಇನ್ನು ಎಲ್ಲರೂ ಬೇರೆಯವರೆಲ್ಲ ನೋಡ್ತಾರಾ ಅಂತ ಕೇಳ್ತಾಯಿದ್ರು. ಅಮ್ಮನಿಗೆ ಪಾಪ ಗೊತ್ತಿಲ್ಲ. ಅದಕ್ಕೆ ಅಮ್ಮನಿಗೆ ಹೇಳ್ತಾ ಇದ್ದೆ, ಅಮ್ಮ ಇದು ಟಿವಿಲಿ ಬರಲ್ಲಮ್ಮ, ಇದು ಯೂಟ್ಯೂಬ್ ಅಂತ ಒಂದು ಅಂದರೆ ಒಂದು ಮೊಬೈಲಲ್ಲಿ ಇರುತ್ತೆ ಕಣಮ್ಮ, ಆಯಿತಾ, ಹಂಗಾಗಿ ಬರುತ್ತೆ, ಮೊಬೈಲಲ್ಲಿ ನೋಡ್ಬೋದು ಕಣಮ್ಮ, ಟಿವಿಲೆಲ್ಲ ನೋಡೋಕ್ಕಾಗಲ್ಲ. ಯೂಟ್ಯೂಬ್ ಅನ್ನೋದು ಒಂದು ವೆಬ್ ಅಂದರೆ ಅವ್ರಿಗೆ ಅಷ್ಟೆಲ್ಲ ಗೊತ್ತಿಲ್ಲ. ನಾನು ಅಂದೆ ಅದಕ್ಕೆ ಯೂಟ್ಯೂಬ್ ಅಂದರೆ ಮೊಬೈಲಲ್ಲೆಲ್ಲ ಇಂಟರ್ನೆಟ್ ಹಾಕಿಸ್ಕೊಂಡು ನೋಡ್ತಾರಲ್ಲಮ್ಮ, ಆ ಥರ ಯೂಟ್ಯೂಬ್ ಇದೆ ಅಮ್ಮ, ಅದ್ರಲ್ಲಿ ಬರುತ್ತಮ್ಮ ಅಂತ ಅವರಿಗೆ ಕನ್ವಿನ್ಸ್ ಮಾಡಿ ಹೇಳ್ತಾ ಇದ್ದೆ. ಆದರೆ ಅಮ್ಮನಿಗೆ ಗೊತ್ತಾಗಲಿಲ್ಲ ನಾನು ಏನು ಹೇಳಿದೆ ಅಂತ. ಹಾಗೆ ಅದನ್ನು ಸ್ವಲ್ಪ ತಣ್ಣಗೆ ಮಾಡ್ತಾಯಿದ್ರು, ಮಿಕ್ಸ್ ಮಾಡ್ತಾ ಮಾಡ್ತಾ ಆಲ್ಮೋಸ್ಟ್ ಅದು ತಣ್ಣಗಾಕಾಯಿತು. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಮಿದಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾಕೆಂದರೆ ಅದನ್ನು ಮಿದ್ದು ನೀಟಾಗಿ ಉಂಡೆ ಮಾಡ್ಕೋಬೇಕಂತೆ. ಚೆನ್ನಾಗಿ ಮಿದಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮಿದಿಯೋಕ್ಕೆ ಸ್ಟಾರ್ಟ್ ಮಾಡ್ತಾ ಏನೇನೋ ಹೇಳ್ತಾ ಇದ್ದರು. ಅಂದರೆ ನಾನು ತುಂಬ ವರ್ಷ ಊರಲ್ಲಿರಲಿಲ್ಲ, ನಾನು ಅಬ್ರಾಡಲ್ಲಿದ್ದೆ, ಅಂದರೆ ಇಸ್ರೇಲಲ್ಲಿದ್ದೆ. ಹಾಗಾಗಿ ಅಮ್ಮ ಅದು ವಿಷಯ ಹೇಳ್ತಾಯಿದ್ರು, ನೀನು ಅಲ್ಲಿ ಅಷ್ಟು ವರ್ಷ ಇದ್ದಲ್ಲ, ಅಷ್ಟು ವರ್ಷ ನೀನು ಅಂದರೆ 9 ವರ್ಷ ಅಲ್ಲಿದ್ದಲ್ಲ ನೀನು, ಅಲ್ಲಿ ಹೇಗೆ ಊಟ ಎಲ್ಲ ನೀನು ಇಲ್ದೇ ಇದ್ದೆ ನೀನು ಅಂತ. ನಾನು ಅದಕ್ಕೆ ಅಮ್ಮನಿಗೆ ಹೇಳ್ತಾ ಇದ್ರಮ್ಮ, ಒಂದು ಸರಿ ಸಾಂಬಾರು ಮಾಡಿದ್ರೆ 4 ದಿನ ಇಟ್ಕೊಂಡು ತಿಂತಾಯಿದ್ದು ಕಣಮ್ಮ ಫ್ರಿಜ್ಜಲ್ಲಿ. ಅನ್ನದಿಂದ ಹಿಡಿದು ಸಾಂಬಾರಿಂದ ಹಿಡಿದು ಏನೇ ಮಾಡಿದರೂ ಫ್ರಿಜ್ಜಲ್ಲಿ ಇಟ್ಕೊಂಡು 2-3 ದಿನ ತಿಂತಾಯಿದ್ದು ಕಣಮ್ಮ. ಅಂದರೆ ಫುಡ್ಡಿಗೆ ಅಲ್ಲಿ ತುಂಬ ಕಷ್ಟ ಇದೆ, ಅದು ನಮ್ಮ ಇಂಡಿಯನ್ ಫುಡ್ಡು ಮಾಡಿ ತಿನ್ನಬೇಕು ಅಂತಂದರೆ ತುಂಬ ಕಷ್ಟ ಇದೆ ಕಣಮ್ಮ. ಹಾಗಾಗಿ ಒಂದಿನ ಮಾಡಿದ್ರೆ ಅದನ್ನೇ 2-3 ಡೇಸ್ ತಿಂತಾಯಿದ್ದು ಕಣಮ್ಮ ಅಂತ ಅಮ್ಮನಿಗೆ ಹೇಳ್ತಾ ಇದ್ದೆ. ಅದಕ್ಕೆ ಅಮ್ಮ ಹೇಳ್ತಾಯಿದ್ರು, ಹೌದಲ್ವಾ ನೀನು ತುಂಬ ಫುಡ್ಡಿ ಅಲ್ವಾ, ಹೆಂಗಿದ್ದೆ ಊಟ ಇಲ್ದೇನೆ ಅಂತೆಲ್ಲ ಕೇಳ್ತಾ ತಮಾಷೆ ಮಾಡ್ತಾಯಿದ್ರು. ನಾನು ಅದಕ್ಕೆ ಹೇಳ್ತಾ ಇದ್ದೆ, ಏನು ಮಾಡೋದಮ್ಮ, ಫ್ಯಾಮಿಲಿ ಪ್ರಾಬ್ಲಮಿಗೆ ಹೋದ್ಮೇಲೆ ಇರಲೇಬೇಕಲ್ಲಮ್ಮ ಅಂತೇಳಿ ಮಾತಾಡ್ತಾಯಿದ್ದೆ. ಆಮೇಲೆ ಅಮ್ಮ ಉಂಡೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಉಂಡೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ತಾ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಮ್ಮ ಹೇಳಿದ್ರು, ನಾನು ಹೇಳ್ದೆ ಅಮ್ಮನಿಗೆ, ಅಮ್ಮ ನಿಂಗೆ ಏನೇನು ಬೇರೆ ಅಡುಗೆಗಳು ಬರುತ್ತಮ್ಮ ಅಂತ ಕೇಳಿದೆ. ಅದಕ್ಕೆ ಅಮ್ಮ ಹೇಳಿದ್ರು, ಬರುತ್ತೆ ಕಣಪ್ಪ ಹಳ್ಳಿ ಅಡುಗೆಗಳು, ಆದರೆ ಹಳ್ಳಿ ಅಡುಗೆಗಳು ಯಾರು ನೋಡ್ತಾರೆ, ಸುಮ್ಮನೆ ನೀನು ವೇಸ್ಟ್ ಅಲ್ವಾ ಮಾಡೋದಂತ ಹೇಳಿದ್ರು. ನಾನು ಹೇಳಿದೆ ಅಮ್ಮನಿಗೆ, ಅಮ್ಮ ಹಂಗೇನಿಲ್ಲ ಕಣಮ್ಮ, ವೇಸ್ಟ್ ಅಂತ ಏನಿಲ್ಲ, ಹಳ್ಳಿ ಅಡುಗೆಗಳ್ನು ಕೂಡ ಮಾಡ್ತಾರೆ, ಅದನ್ನು ಕೂಡ ನೋಡ್ತಾರೆ, ಹಂಗೇನಿಲ್ಲ, ನಾನು ನೋಡಿದ್ದೀನಿ ಆಯಿತಾ, ನೀನು ನೋಡಿಲ್ವಲ್ಲ ನಿಂಗೆ ಗೊತ್ತಿಲ್ಲ ಕಣಮ್ಮ ಅಂತೇಳಿ ನಾನು ಯೂಟ್ಯೂಬಿಂದ ತೆಗೆದು ಆಯಿತಾ ನಿನ್ನೊಂದು ಫೋನಲ್ಲಿ ಒಂದೆರಡು ವೀಡಿಯೋ ತೋರಿಸಿದೆ ಅಮ್ಮನಿಗೆ. ಅಮ್ಮ ಹೇಳಿದ್ರು, ಹೌದಲ್ವಾ, ಇದೆಲ್ಲ ತಿಂತಾರಾ, ಇದೆಲ್ಲ ಗೊತ್ತಾ ಪೇಟೆ ಜನಕ್ಕೆ? ನಾನು ಹೇಳ್ದೆ ಅಮ್ಮನಿಗೆ, ಅಮ್ಮ ಇವಾಗೆಲ್ಲ ರಾಗಿಯಲ್ಲಿ ತುಂಬ ಕ್ಯಾಲ್ಶಿಯಮ್ ಇದೆ ಅಂತೇಳ್ಬಿಟ್ಟು ಅದರಲ್ಲಿ ಇವಾಗ ರಾಗಿ ಗಂಜಿ ಮಾಡಿ ಕುಡಿತಾರೆ ಕಣಮ್ಮ, ರಾಗಿ ದೋಸೆ ಮಾಡಿ ತಿಂತಾರೆ, ರಾಗಿ ಮುದ್ದೆ ಕೂಡ ಊಟ ಮಾಡ್ತಾರೆ, ಇವಾಗ ಡಯಟಿಷಿಯನ್ ಎಲ್ಲ ಹೇಳ್ತಾರೆ ರಾಗಿ ತುಂಬ ಹೆಚ್ಚಾಗಿ ತಿನ್ನಿ ಅಂತ, ಹಾಗಾಗಿ ರಾಗಿ ಕೂಡ ತುಂಬ ಯೂಸ್ ಮಾಡ್ತಾರೆ ಕಣಮ್ಮ ಅಂತ ಹೇಳಿದ್ರು. ಅದಕ್ಕೆ ಅಮ್ಮ ಹೇಳಿದ್ರು ಹೌದಾ ಅಂತ ಹೇಳ್ಬಿಟ್ಟು ನಗಾಡಿದ್ರು. ಆಮೇಲೆ ನಾನು ಅಮ್ಮನಿಗೆ ಹೇಳಿದೆ, ಅಮ್ಮ ನನಗೆ ರಾಗಿ ರೊಟ್ಟಿ ರಾಗಿ ಮುದ್ದೆ ಎಲ್ಲ ತುಂಬ ಇಷ್ಟ ಕಣಮ್ಮ, ನಾನು ಅಲ್ಲಿ ಊರಲ್ಲಿದ್ದಾಗ ಅಂದರೆ ಇಸ್ರೇಲಲ್ಲಿದ್ದಾಗ ತುಂಬ ಮಿಸ್ ಮಾಡ್ತಾಯಿದ್ದೆ ಕಣಮ್ಮ ಅಂತ ಹೇಳಿದೆ. ಅದಕ್ಕೆ ಅಮ್ಮ ಹೌದಾ ಅಂತ ಕೇಳಿದ್ರು.
ಈಗ ನಾನು ರೊಟ್ಟಿ ತಿನ್ನಕ್ಕೆ ರೆಡಿಯಾಗಿದ್ದೀನಿ, ತಟ್ಟೆ ಹಿಡ್ಕೊಂಡು.
ಆಮೇಲೆ ನಾನು ತಟ್ಟೆ ಹಿಡ್ಕೊಂಡು ಬಡಿಯೋಕ್ಕೆ ಸ್ಟಾರ್ಟ್ ಮಾಡಿ ಮಕ್ಳ ಥರ ಆಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಮ್ಮ ಹೇಳಿದ್ರು, ನೀನಿನ್ನೂ ಮಕ್ಕಳು ಬುದ್ಧಿ ಬಿಟ್ಟಿಲ್ವಾ ಅಂತೇಳಿ ಬೈತಾಯಿದ್ರು.
ನಾನು ತಿನ್ನಕ್ಕೆ ರೆಡಿ.
ನಾನು ಆಮೇಲೆ ಏನೇನೋ ಹೇಳ್ತಾ ನಮ್ಮ ಅಮ್ಮನಿಗೆ ಹಂಗೆ ಕಣಮ್ಮ ಹಿಂಗೆ ಕಣಮ್ಮ ಅಂತೇಳಿ ನಗಿಸ್ತಾ ಇದ್ದೆ. ನಮ್ಮಮ್ಮ ಹೇಳ್ತಾಯಿದ್ರು, ನಗ್ತಾಯಿದ್ರು.
ಆಯ್ತಾ,
ಅಂದರೆ ಏನು ಗೊತ್ತಾ ಫ್ರೆಂಡ್ಸ್, ಜೀವನದಲ್ಲಿ ನಾವು ಏನೇನೋ ಬೇಕು ಅಂದ್ಕೊಳ್ತೀವಿ, ಆದರೆ ಜೀವನಕ್ಕೆ ಬೇಕಾಗಿರೋದು ನೆಮ್ಮದಿ ಅನ್ನೋದು ಲೇಟರ್ ನಮಗೆಲ್ಲರಿಗೂ ಗೊತ್ತಾಗುತ್ತೆ.
ಈಗಲೇ ಮುನ್ಸೂಚನೆ ಕಾಣ್ತಾ ಇದೆ. ಒಂದಿನಲ್ಲ ಒಂದಿನ ನಮ್ಮ ಅಮ್ಮನ ಯಾರಾದ್ರೂ ಇಂಟ್ರೂ ಮಾಡ್ತಾರೆ ಅನ್ನೋದು ನನಗೆ ಕಾಡ್ತಾ ಇದೆ.
ಏಕೆಂತಂದರೆ ಲೈಫಿಗೆ ಬೇಕಾಗಿರೋದು ನೆಮ್ಮದಿ ಜೀವನ, ಅದಕ್ಕಿಂತವಾಗಿ ದೊಡ್ಡದು ಏನೂ ಇಲ್ಲ. ನಾವು ಎಲ್ಲಿ ತಿಂತೀವಿ ಏನು ತಿಂತೀವಿ ಅನ್ನೋದು ಮುಖ್ಯ ಅಲ್ಲ, ನಾವೆಷ್ಟು ನೆಮ್ಮದಿಯಾಗಿದ್ದೀವಿ ಲೈಫಲ್ಲಿ ಅನ್ನೋದು ಮುಖ್ಯ.
ಇದು ಒಬ್ಬನ ಕಾಲು ಅಂತಾರಲ್ಲ, ಅದು ಸುಳ್ಳಲ್ಲ ಅನ್ನೋದು ಪ್ರೂವ್ ಆಗಿದೆ ಈ ಸರಿ.
ಅಮ್ಮ ರೊಟ್ಟಿ ತಟ್ಬಿಟ್ಟು ಅದನ್ನು ಹಂಚ್ ಮೇಲೆ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಂಚ್ ಮೇಲೆ ಹಾಕಿ ಒಂದು ಸ್ವಲ್ಪ ಬೆಂಕಿನ ಜಾಸ್ತಿ ಮಾಡಿದ್ರು. ಬೆಂಕಿನ ಜಾಸ್ತಿ ಮಾಡಿ ಓಕೆ ಇದು ಬೇಯುತ್ತೆ, ಬೆಂದಾದ್ಮೇಲೆ ನೀನು ತಿನ್ನು ಅಂತ ಹೇಳಿದ್ರು. ನಾನು ಅದು ಬೇಯೋದನ್ನೇ ಕಾಯ್ತಾ ಇದ್ದೆ ಕೂತ್ಕೊಂಡು. ನಮ್ಮಮ್ಮ ಹೇಳ್ತಾಯಿದ್ರು, ಆ ರೊಟ್ಟಿ ಆಗೋ ತನಕನೂ ಬಿಡಲ್ವಾ ನೀನು ಅಂತೇಳಿ. ಆಮೇಲೆ ಅಮ್ಮ ಹೇಳ್ತಾಯಿದ್ರು, ಅಂದರೆ ಮೊದಲೆಲ್ಲ ಹಳ್ಳಿ ಕಾಲದಲ್ಲಿ ಏನೇ ತಿಂಡಿ ಮಾಡೋದಾದರೂ ಜಾಸ್ತಿಯಾಗಿ ಮಾಡ್ತಾಯಿದ್ದಿದ್ದು ರಾಗಿ ರೊಟ್ಟಿ, ಬೆಣ್ಣೆ ಅದ್ರ ಜೊತೆ, ಇಲ್ಲ ಮೊಸರು, ಇಲ್ಲ ರಾಗಿ ರೊಟ್ಟಿ ತೆಂಗಿನಕಾಯಿ ಚಟ್ನಿ ತುಂಬ ಮಾಡಿ ತಿಂತಾಯಿದ್ರಂತೆ.
3 ನಿಮಿಷ 3.
ಆಮೇಲೆ ಯಾರಿಗಾದರೂ ಮನೇಲಿ ಜ್ವರ ಬಂದು ತುಂಬ ನಾಲಿಗೆ ಕೆಟ್ಟೋಗಿದೆ, ಏನೂ ತಿನ್ನೋಕ್ಕಾಗಿಲ್ಲ ಅಂದರೆ ಕೆಂಪು ಚಟ್ನಿ ಮತ್ತು ರಾಗಿ ರೊಟ್ಟಿ ಮಾಡಿ ಕೊಟ್ಟರೆ ಅವರು ಜ್ವರ ಬಂದವ್ರು ತಿಂದು ಮಲಗಿಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಜ್ವರನೇ ಕಮ್ಮಿ ಆಗಿರೋದಂತೆ ಅಮ್ಮ ಹೇಳಿದ್ರಂಗಂತ.
ಸೀನರಿ ಎಲ್ಲ
ಅಂದರೆ ಆ ರಾಗಿ ರೊಟ್ಟಿ ಮತ್ತು ಇದು ಖಾರ ಚಟ್ನಿ ತಿಂದರೆ ಎಂಥ ಜ್ವರ ಬಂದಿರೋರಿಗೆ ನಾಲಿಗೆ ಕೆಟ್ಟು ಏನೂ ತಿನ್ನೋಕ್ಕಾಗಲಿಲ್ಲ ಅಂದ್ರೂ ಕೂಡ ಅದನ್ನು ತಿಂದರೆ ಅಷ್ಟು ಬೆಳಗ್ಗೆ ಜ್ವರ ಎಲ್ಲ ಇಳ್ದೋಗಿರೋದಂತೆ ಹಂಗಂತ ಹೇಳೋರು ಅಮ್ಮ. ಆಮೇಲೆ ಬಾಯಿ ಕೆಟ್ಟರು ಹಂಗೇನೆ ಕೆಂಪು ಚಟ್ನಿ ರಾಗಿ ರೊಟ್ಟಿ ಮಾಡಿ ತಿಂದರೆ ಇನ್ನೂ ತುಂಬ ಒಳ್ಳೆಯದಂತೆ. ಆಮೇಲೆ ಅಮ್ಮ ಹೇಳಿದ್ರು, ಇದು ಏನು ರಾಗಿ ಇದೆಯಲ್ಲ, ರಾಗಿಲಿ ಮಕ್ಕಳಿಗೆ ಮೊದಲು ಆಯಿತಾ ಇದು ರಾಗಿನ ಜಲ್ಲಿಸ್ಬಿಟ್ಟು, ಅಂದರೆ ರಾಗಿ ನೆನೆ ಹಾಕಿ ಜಲ್ಲಿಸ್ಬಿಟ್ಟು ಆ ರಾಗಿದಲ್ಲಿ ಇದು ಮಾಡಿಬಿಟ್ಟು ರಾಗಿ ಮಾಲ್ಟ್ ಅಂತಾರಲ್ಲ ಆ ಥರ ಮಾಡಿಬಿಟ್ಟು ಮಕ್ಕಳಿಗೆ ಕೊಡೋರಂತೆ. ಅಂದರೆ ಈಗೇನು ಬಂದಿದೆಯಲ್ಲ ಅಂದರೆ ಸ್ಟೋರ್ಗಳಲ್ಲಿ, ಅಂದರೆ ನಮಗೆ ಗ್ರಾಸರಿ ಶಾಪ್ಗಳಲ್ಲಿ, ಮೆಡಿಕಲಲ್ಲಿ ಇವಾಗ ತಯಾರಿಸಿ ನವಧಾನ್ಯಗಳ ಪೌಡ್ರ್ ಅಂತ ಏನು ಕೊಡ್ತಾರಲ್ವ, ಅದನ್ನು ಅಮ್ಮವರು ಅವಾಗ ರಾಗಿಲೇ ಮಾಡಿಬಿಟ್ಟು ರಾಗಿ ಮಾಲ್ಟ್ ಅಂತ ಕೊಡೋರಂತೆ. ರಾಗಿ ನೆನೆಸಿ ಅದನ್ನು ಒಣಗಿಸಿ ಅದನ್ನ ಹಿಟ್ಟು ಮಾಡಿಸ್ಬಿಟ್ಟು ಅದನ್ನು ಮಕ್ಕಳಿಗೆ ಗಂಜಿ ಥರ ಮಾಡಿ ರಾಗಿ ಮಾಲ್ಟ್ ಅಂತ ಮಾಡಿ ಕೊಡೋರಂತೆ. ಅದನ್ನು ಕೂಡ ಹೇಳಿದ್ರು ಅಮ್ಮ. ಆಮೇಲೆ ರಾಗಿಲಿ ಹಾಲ್ಬಾಯ್ ಅಂತ ಮಾಡ್ತಾರೆ, ನಿಮ್ಗೆಲ್ಲರಿಗೂ ಗೊತ್ತಿರಬೇಕು, ಅದ್ರ ಬಗ್ಗೆಯೂ ಕೂಡ ಹೇಳಿದ್ರು. ಅಂದರೆ ರಾಗಿನ ನೆನೆಸಿ ಮಿಕ್ಸಿಲಿ ರುಬ್ಬಿಟ್ಟು, ಈಗಾದರೆ ಮಿಕ್ಸಿ ಇದೆ, ಅವಾಗಾದರೆ ಕಲ್ಲಲ್ಲಿ ರುಬ್ಬಿ ಹಾಲು ತೆಗೆದು ಅದನ್ನು ಹಾಲ್ಬಾಯ್ ಅಂತ ಮಾಡ್ತಾರೆ.
7 8 ಇಲ್ಲಿ ನೀರ್ ಬರ್ತಿರೋದೆಲ್ಲ ಕಾಣ್ತಿದ್ಯಾ?
ತುಂಬ ಚೆನ್ನಾಗಿರುತ್ತೆ ಸ್ವೀಟು, ರಾಗಿ ಸ್ವೀಟು. ನಾನು ಒಂದಿನ ಅಮ್ಮನ ಹತ್ರ ಮಾಡಿಸಿ ನಿಜವಾಗ್ಲೂ ವಿಡಿಯೋ ಹಾಕ್ತೀನಿ. ಆ ಸ್ವೀಟಂತೂ ಅಷ್ಟು ಚೆನ್ನಾಗಿರುತ್ತೆ, ಹಾಲ್ಬಾಯ್ ತಿಂದಿರೋರೇ ಇಲ್ಲ. ಅದಕ್ಕೆ ಹಳ್ಳಿ ಕಡೆಯಲ್ಲಿ ರಾಗಿ ಕಿಲ್ಸ ಅಂತಲೂ ಕೂಡ ಹೇಳ್ತಾರೆ. ತುಂಬ ಫೇವ್ರೇಟು, ತುಂಬ ಚೆನ್ನಾಗಿರುತ್ತೆ. ನಾನು ಒಂದಿನ ವಿಡಿಯೋ ಹಾಕ್ತೀನಿ. ಹಾಗೂ ಈಗ ರೊಟ್ಟಿ ಬೇಯಿತು. ರೊಟ್ಟಿಗೆ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಮೇಲ್ಗಡೆ ಸ್ವಲ್ಪ ನೀರು ಹಚ್ಚುತ್ತಾರೆ. ಯಾಕೆ ಅಂತಂದರೆ ಆ ರೊಟ್ಟಿನ ತೊಡ್ತಾರೆ ನೋಡಿ, ರೊಟ್ಟಿನ ತೊಟ್ಟೊತ್ತಿಗೆ ಸ್ವಲ್ಪ ಹಿಟ್ಟಿಟ್ಟಿರುತ್ತೆ, ಅದೆಲ್ಲ ಹೋಗಲಿ ಅನ್ನೋದಕ್ಕೋಸ್ಕರವಾಗಿ ನೀರು ಹಚ್ಚುತ್ತಾರೆ.
ಅಕ್ಕಿ ರೊಟ್ಟಿ ಮಾಡಿದ್ದು ತಡಿ ತಡಿ,
ನೀರು ಹಚ್ಚಿ ಬೇಯಿಸಿದರೆ ನೀಟಾಗಿ ಫ್ರೈ ಆಗುತ್ತೆ ನೋಡಿ.
ಹೋಗ್ಬಾರ್ದು ಹೋಗ್ಬಾರ್ದು, ಹೋಗ್ತೀನಿ.
ರೊಟ್ಟಿ ಎಷ್ಟು ನೀಟಾಗಿ ಫ್ರೈ ಆಗಿದೆ ಅಂತ. ಯಾಕೆಂದರೆ ರೊಟ್ಟಿ ಸ್ವಲ್ಪ ಕ್ರಂಚಿಯಾಗಿ ಇದ್ದರೆ ನನಗೆ ತುಂಬ ಇಷ್ಟ. ಹಾಗಾಗಿ ರೊಟ್ಟಿ ರೆಡಿ ಆಯಿತು ನೋಡಿ.
ಇಲ್ಲಿ ನೋಡ್ರಿ,
ರೊಟ್ಟಿ ರೆಡಿಯಾದ ನಂತರ ನಾನು ತಟ್ಟೆಗೆ ಹಾಕ್ಕೊಂಡು ತಿನ್ನೋಕೆ ಅವಾಗಿಂದನೂ ಕಾಯ್ತಾ ಇದ್ದೆ. ತುಂಬ ಸುಡ್ತಾ ಇತ್ತು. ಅಮ್ಮ ಹೇಳೋದು ತುಂಬ ಸುಡ್ತಾ ಇದೆ ಕಣೆ, ನಿಧಾನಕ್ಕೆ ತಿನ್ನೆ ಅಂತ.
ಬೆಣ್ಣೆ ಹಾಕಿ ಬರ್ಮ ಹೋಗ್ತೈತೆ ರೊಟ್ಟಿ ಹಾಕಿ, ಬೆಣ್ಣೆ ಹಾಕಿದ್ರೆ ಬರ್ಮ ಹೋಗ್ತೈತಿ.
ಆಮೇಲೆ ನಾನು ರೊಟ್ಟಿಗೆ ನನಗೆ ಎಷ್ಟು ಬೇಕೋ ಅಷ್ಟು ಬೆಣ್ಣೆನ ಹಾಕ್ಬಿಟ್ಟು ಆಯಿತಾ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ.
ನೋಡಿ ನೋಡಿ ಏನ್ ನೋಡಿ ರೊಟ್ಟಿ ಸೈಡಿಗೆ ಇಡು, ತಟ್ಟೆ ಆಯ್ತಾ?
ನೀವು ನೋಡ್ಬೋದು ಒಂದು ರೊಟ್ಟಿಗೆ ನಾನು ಎಷ್ಟು ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಅಂತ. ಅಂದರೆ ಹಳ್ಳೀಲಿ ಅವರು ಇದನ್ನೇ ತುಂಬ ಚೆನ್ನಾಗಿ ಅವರು ತಿಂತಾರೆ.
ಸೈಡಿಗೆ ರೊಟ್ಟಿ ಏನ್ ಮಾಡ್ತಾರೆ? ಬೆಣ್ಣೆ.
ಅಂದರೆ ನಮ್ಮ ಹಾಗೆ ಆಯಿತಾ ಪೇಟೆಯಲ್ಲಿ ನಾವು ಅದು ಬೇಕು ಇದು ಬೇಕು ಅಂತೀವಿ, ಆದರೆ ಅವ್ರು ಇಲ್ಲಿರೋದ್ರಲ್ಲೇ ತುಂಬ ಖುಷಿ ಪಡ್ತಾರೆ.
ಈಗ ನಾವು ತಿನ್ನಕ್ಕೆ ಸ್ಟಾರ್ಟ್ ಮಾಡೋದು.
ನಾನು ಆಗೋ ಈಗ ರೊಟ್ಟಿ ಆಯಿತು, ಅದಕ್ಕೆ ಬೆಣ್ಣೆ ಹಾಕಿ ಕುತ್ಕೊಂಡು ತಿನ್ನೋಕೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್.
ರೊಟ್ಟಿ ಮತ್ತೆ
ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಹೆಮ್ಮಿಯಾಗಿತ್ತು, ತುಂಬ ಸೂಪರಾಗಿತ್ತು. ಅಂದರೆ ನೀವು ಏನೇ ಹೇಳಿ, ತಾಯಿ ಮಾಡಿದ ಅಡುಗೆ ಮುಂದೆ ಬೇರೆ ಏನೂ ಇಲ್ಲ. ತಾಯಿ ಪ್ರೀತಿ, ತಾಯಿ ಮಾಡಿಕೊಡೋ ಅಂಥ ಫುಡ್ಡು, ಇದು ಎರಡಕ್ಕೂ ಸಾಟಿ ಬೇರೆ ಏನೂ ಇಲ್ಲ. ಯಾಕೆ ಅಂತಂದರೆ ತಾಯಿ ತನ್ನ ಮಕ್ಕಳಿಗೆ ಪ್ರೀತಿಯಿಂದ ಮಾಡಿಕೊಡ್ತಾಳೆ ಅಡುಗೆನ. ಹಾಗಾಗಿ ಅವಳು ಏನೇ ನಮಗೆ ಮಾಡಿಕೊಟ್ರು ಅದರಲ್ಲಿರೋ ಅಂಥ ಸುಖ, ಅದರಲ್ಲಿರೋ ಅಂಥ ರುಚಿ ಬೇರೆ ಯಾವುದ್ರಲ್ಲೂ ಇಲ್ಲ. ನಾನಿಷ್ಟು ದೊಡ್ಡವಳಾಗಿ ನನ್ನ ಮಕ್ಕಳು ಮದುವೆಗೆ ಬಂದರೂ ಕೂಡ ನನಗೆ ಇವತ್ತಿಗೂ ನಮ್ಮಮ್ಮ ಮಾಡಿಕೊಡೋ ಅಡುಗೆ ನನಗೆ ತುಂಬ ಇಷ್ಟ. ಅವ್ರು ಇವತ್ತಿಗೂ ನಮ್ಮನ್ನು ಕೂರಿಸಿ ಊಟಕ್ಕೆ ಹಾಕ್ತಾರೆ, ಅದು ತುಂಬ ಇಷ್ಟ ನನಗೆ. ಈಗ ಮತ್ತೆ ರೊಟ್ಟಿ ತೊಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂದು ರೊಟ್ಟಿನ ಬೇಯಕ್ಕೆ ಇಟ್ಬಿಟ್ಟು ರೊಟ್ಟಿ ತೊಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾ ನನ್ನ ಹತ್ರ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ತಿಂತಾ ತಿಂತಾ ಚೆನ್ನಾಗಿದೆ ಅಮ್ಮ ಅಂತೆಲ್ಲ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಮ್ಮ ಹೇಳಿದ್ರು, ಬರೀ ಬಟರಲ್ಲೇ ತಿಂತಾ ಇದೆಯಲ್ಲ, ಬೆಣ್ಣೆಲೇ ತಿಂತಾ ಇದೆಯಲ್ಲ, ಸಾಂಬಾರು ಹಾಕ ಅಂತ. ಆದರೆ ನನಗೆ ರೊಟ್ಟಿ ಬೆಣ್ಣೆ ಅಂದರೆ ತುಂಬ ಇಷ್ಟ. ಚಿಕ್ಕ ವಯಸ್ಸಿಗಿಂದನೂ ರಾಗಿ ರೊಟ್ಟಿ ಬೆಣ್ಣೆ ನನ್ನ ಫೇವ್ರೇಟು. ಆಮೇಲೆ ಮೊಸರು ಕೂಡ, ಕರ್ಡು ಮತ್ತು ರಾಗಿ ರೊಟ್ಟಿ ಕೂಡ ನನ್ನ ಫೇವ್ರೇಟು. ನಾನು ಹೇಳಿದೆ ಅಮ್ಮನಿಗೆ, ಅಮ್ಮ ನನಗೆ ಸಾಂಬಾರೇ ಬೇಡ, ನಾನು ಕರ್ಡಲ್ಲಿ ಮತ್ತು ಬಟರಲ್ಲಿ ತಿಂತೀನಿ ಅಂದೆ. ಅಮ್ಮ ಹೇಳಿದ್ರು ತಿನ್ನು ಅಂತ ಹೇಳಿದ್ರು. ನಿಜವಾಗ್ಲೂ ಫ್ರೆಂಡ್ಸ್, ಇದರಲ್ಲಿರೋ ಅಷ್ಟು ಸುಖ ಬೇರೆ ಯಾವುದ್ರಲ್ಲೂ ಇಲ್ಲ. ನಾನು ಪೇಟೆಯಲ್ಲಿ ಇರೋಕ್ಕೆ ನನಗೆ ಇಷ್ಟನೇ ಇಲ್ಲ. ನನಗೆ ಹಳ್ಳಿ ಜೀವನ ತುಂಬ ಇಷ್ಟ. ನಾನು ವಾರದಲ್ಲಿ 2 ಡೇಸ್, ನಾನು ಯಾವಾಗಲೂ ವೀಕ್ಲಿ 2 ಡೇಸ್ ನಾನು ಹಳ್ಳಿಲೇ ಇರ್ತೀನಿ. ಯಾಕೆ ಅಂತಂದರೆ ನನಗೆ ವಿಲೇಜ್ ಅಂದರೆ ತುಂಬ ಇಷ್ಟ. ಯಾಕೆ ಅಂತಂದರೆ ಅಲ್ಲಿರುವಂಥ ನೇಚರು ಮತ್ತು ನಮಗೆ ಆ ಅಗ್ರಿಕಲ್ಚರು ಫ್ಯಾಮಿಲೀಲಿ ಇರೋದ್ರಿಂದ ನನಗೆ ಅಗ್ರಿಕಲ್ಚರ್ ಬಗ್ಗೆ ತುಂಬ ನನಗೆ ಆಸಕ್ತಿ ಇದೆ. ಹಾಗಾಗಿ ನಾನು ಅದ್ರ ಕಡೆ ತುಂಬ ಒಲವಿರೋದ್ರಿಂದ ನಾನು ತುಂಬ ವಿಲೇಜಿಗೆ ವಿಸಿಟ್ ಮಾಡ್ತಾ ಇರ್ತೀನಿ, ಅಲ್ಲೇ ಇರ್ತೀನಿ 3 ಡೇಸ್ 4 ಡೇಸು. ನೋಡಿ, ಮತ್ತೊಂದು ರೊಟ್ಟಿ ಕೊಟ್ಟರು ಅಮ್ಮ. ನಾನೀಗ ಅದನ್ನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಮ್ಮ ಹೇಳ್ತಿದ್ರು, ಬಿಸಿ ಇದೆ ಕಣೆ, ಆಯಿತಾ, ನಿಧಾನಕ್ಕೆ ತಿನ್ನೆ ಅಂತೇಳಿ. ಆದರೂ ನಾನು ಫಾಸ್ಟಾಗಿ ತಿಂತಾಯಿದ್ದೆ. ಅಮ್ಮ ಮಾಡ್ತಾನೇ ಇದ್ದರು. ರೊಟ್ಟಿ ತಿಂತಾ ತಿಂತಾ ಕೆಲವೊಂದು ವಿಷಯಗಳನ್ನೆಲ್ಲ ಶೇರ್ ಮಾಡಿದೆ ಅಮ್ಮನಿಗೆ.
ಎಷ್ಟು ನಿಮಿಷ ಆಗಬೇಕು?
ಅಮ್ಮ ಹೇಳ್ತಾಯಿದ್ರು, ಓಕೆ, ನೀನು ಅಲ್ಲಿಂದ ಬಂದಮೇಲೆ ತುಂಬ ವೀಕ್ ಆಗಿದ್ದೆ, ತುಂಬ ಸಣ್ಣಗಾಗಿದ್ದೆ ನೋಡೋಕ್ಕೆ, ಈಗ ಪರವಾಗಿಲ್ಲ, ಈಗ ಸ್ವಲ್ಪ ದಪ್ಪ ಆಗ್ತಾಯಿದ್ಯಾ, ಚೆನ್ನಾಗಿ ತಿನ್ನು, ಡಯಟ್ ಗೇಟ್ ಏನು ಮಾಡಬೇಡ, ಹೊಟ್ಟೆಗೆ ನಾವು ನೀಟಾಗಿ ತಿನ್ನಬೇಕು, ಆರೋಗ್ಯಕ್ಕೆ ಅದೇ ಒಳ್ಳೆಯದು, ಬೆಳಗ್ಗೆ ಬ್ರೇಕ್ಫಾಸ್ಟು ತಿನ್ನಬೇಕು, ಮಧ್ಯಾಹ್ನ ಲಂಚ್ ಮಾಡಬೇಕು, ಡಿನ್ನರ್ ಮಾಡಬೇಕು ಅಂತೆಲ್ಲ ಹೇಳ್ತಾಯಿದ್ರು ಅಮ್ಮ.
ತಿನ್ನು ತಿನ್ನಿ, ಇನ್ನೂ 3 ನಿಮಿಷ ಬೇಕು. ಅಲ್ಲಿ ನೀರು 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 ನಿಮ್ಮ ಅಪ್ಪನ ಕರಿ. ಏನು ಮೊಸರು?
ನೀನು ಊಟ ಎಲ್ಲ ತುಂಬ ಇದು ಮಾಡಬಾರ್ದು, ಟೈಮಿಗೆ ಸರಿಯಾಗಿ ಊಟ ಮಾಡಬೇಕು ಅಂತೆಲ್ಲ ಹೇಳ್ತಾಯಿದ್ರು ಅಮ್ಮ.
ಮೊಸರು ಹಾಕೆ ಮತ್ತೆ ಟೈಮ್ ಆಯಿತು. ಇನ್ನು ಒಂದೇ ನಿಮಿಷ ಇನ್ನು.
ನಾನು ಅದನ್ನು ಕೇಳ್ತಾ ತಿಂತಾಯಿದ್ದೆ. ನಿಜವಾಗ್ಲೂ ಫ್ರೆಂಡ್ಸ್, ಏನು ಗೊತ್ತಾ, ಎಲ್ಲರೂ ಅಂದ್ಕೊಳ್ತೀವಿ ನಾವು, ಆಯಿತಾ, ಲೈಫಿಗೆ ಮನಿ ಬೇಕು ಮನಿ ಬೇಕು ಅಂತ.
8 ನಿಮಿಷ ಆಗೋಯ್ತು. ಆಫ್ ಮಾಡಲಾ?
ಮನಿ ಲೈಫ್ ನಡ್ಸೋಕೆ ಬೇಕು ಫ್ರೆಂಡ್ಸ್, ಆದರೆ ಲೈಫೇ ಮನಿ ಆಗಬಾರ್ದು. ಕೆಲವೊಮ್ಮೆ ನಾವು ಹಣನ ದುಡಿಯೋ ಇದರಲ್ಲಿ, ಹಣ ಗಳಿಸೋ ಇದರಲ್ಲಿ ನಮ್ಮ ಆರೋಗ್ಯದ ಕಡೆ ನಾವು ಮರ್ತೋಗ್ಬಿಡ್ತೀವಿ. ಟೈಮ್ ಟೈಮು ನಾವು ಫುಡ್ಡೇ ತಿನ್ನಲ್ಲ, ಏನೋ ತಿನ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇರ್ತೀವಿ. ಬಟ್ಟು ಆದರೆ ಅಲ್ಟಿಮೇಟಾಗಿ ನಮಗೆ ಕೊನೆಗೆ ಗೊತ್ತಾಗೋದು ಫುಡ್ಡೇ. ಫುಡ್ಡೇ ಇಂಪಾರ್ಟೆಂಟು. ಫುಡ್ ಇಲ್ಲದೆ ನಮಗೆ ಗೊತ್ತಾಗಲ್ಲ. ಕೊನೆಗೆ ಗೊತ್ತಾಗೋದು ಏನು ಅಂತಂದರೆ ಅಲ್ಟಿಮೇಟ್ಲಿ ಫುಡ್ ತಿನ್ನಬೇಕು, ಫುಡ್ಡನ್ನು ನಾವು ನೆಗ್ಲೆಕ್ಟೇ ಮಾಡಬಾರ್ದು ಅಂತ. ಆಮೇಲೆ ಬಟರಲ್ಲಿ ತಿಂದು ಖಾಲಿ ಮಾಡಿದೆ ಒಂದು ರೊಟ್ಟಿನ. ಈಗ ಸ್ವಲ್ಪ ನಾನು ಕರ್ಡ್ ಹಾಕಿ ತಿನ್ನೋಣ ಅಂತೇಳಿ ಕರ್ಡ್ ಹಾಕಿ ತಿಂತಾಯಿದ್ದೀನಿ. ಯಾಕೆಂದರೆ ಕರ್ಡು ಮತ್ತು ರಾಗಿ ರೊಟ್ಟಿ ತುಂಬ ಒಳ್ಳೆ ಕಾಂಬಿನೇಷನು, ನಂಗೆ ತುಂಬ ಇಷ್ಟ ಕೂಡ, ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ರೊಟ್ಟಿಗೆಲ್ಲ ಮೊಸರೆಲ್ಲ ಹಾಕಿ ತಿಂತಾ ಇರ್ತೀನಿ, ಯಾಕೆಂದರೆ ಮೊಸರು ರೊಟ್ಟಿ ಎಲ್ಲ ತುಂಬ ಒಳ್ಳೆ ಕಾಂಬಿನೇಷನು, ತುಂಬ ಚೆನ್ನಾಗಿರುತ್ತೆ.
ಮತ್ತೆ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಮ್ಮ ಹೇಳಿದ್ರು, ಓಕೆ ತಿನ್ನು, ನಿನಗೆ ಇನ್ನೂ ಎಷ್ಟು ರೊಟ್ಟಿ ಬೇಕು ಹಾಕಿ ತಿನ್ನು ಅಂತ ಹೇಳಿದ್ರು. ನಾನು ಆಯಿತು ಕಣಮ್ಮ ಅಂದೆ. ಆಮೇಲೆ ಅಮ್ಮ ಹೇಳಿದರು, ಇದು ಎಂಥದ್ದು, ಓಕೆ ಇದು ರೊಟ್ಟಿದು ನೀನು ವಿಡಿಯೋ ಮಾಡಿದ್ಯಲ್ವ, ಇದನ್ನ ಹಾಕ್ತೀಯಲ್ವ, ನಮ್ಮ ಟಿವಿಲಿ ನಾನು ನೋಡ್ಬೋದಾ ಅಂತ. ಇಲ್ಲ ಕಣಮ್ಮ, ನಾನು ಎಲ್ಲ ಮುಗ್ದಾದ್ಮೇಲೆ ನನ್ನ ಮೊಬೈಲಲ್ಲೇ ನಿಂಗೆ ತೋರಿಸೋಗ್ತೀನಿ ಕಣಮ್ಮ ಅಂದೆ. ಹೌದಾ ಓಕೆ ಅಂತ ಹೇಳಿದ್ರು ಅಮ್ಮ. ಆಗೋ ಈಗ ನಾನು ರೊಟ್ಟಿ ತಿಂದು ಮುಗಿಸ್ದೆ. ರೊಟ್ಟಿ ತಿಂದು ಮುಗಿಸ್ತಾ ಮಾತಾಡ್ತಾ ಮಾತಾಡ್ತಾ ಆಯಿತಾ, ಓಕೆ ನಾನು ಇನ್ನೂ ರೊಟ್ಟಿ ತಿನ್ನೋಕ್ಕಿತ್ತು, ಓಕೆ ಅಮ್ಮ ನಾನು ಮತ್ತೆ ತಿನ್ನಬೇಕು, ನಾನು ವಿಡಿಯೋನ ಕ್ಲೋಸ್ ಮಾಡಿ ಎಂಡ್ ಮಾಡ್ತೀನಿ ಕಣಮ್ಮ ಅಂದೆ. ಓಕೆ ಅಂತ ಹೇಳಿದ್ರು ಅಮ್ಮ. ಫ್ರೆಂಡ್ಸ್ ಪ್ಲೀಸ್ ವಿಡಿಯೋ ನೋಡ್ತಾ ಇದ್ದೀರಾ ಆಯಿತಾ, ಹಾಗೇ ಸಬ್ಸ್ಕ್ರೈಬು ಮಾಡಿ. ಯಾಕೆ ಅಂತಂದರೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಹೀಗೇ. ಎಲ್ಲರಿಗೂ thanks video ನೋಡಿದ್ದಕ್ಕೆ. ನೆಕ್ಸ್ಟ್ ಒಳ್ಳೆ ವಿಡಿಯೋದಲ್ಲಿ ಒಳ್ಳೆ ಕಂಟೆಂಟ್ ಜೊತೆ ಬರ್ತೀನಿ.